ಸರ್ವ ಭಕ್ತಾದಿಗಳಿಗೂ ಹಾರ್ದಿಕ ಸ್ವಾಗತ, ಸುಸ್ವಾಗತ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಒಮ್ಮೆ ಕೈಲಾಸದಲ್ಲಿ ಪಾರ್ವತಿಯು ತನ್ನ ಮೈ ಬೆವರಿನಿಂದ ಬಾಲಕನನ್ನು ಸೃಷ್ಟಿಸಿ, ನಾನು ಸ್ನಾನ ಮಾಡಿ ಬರುವವರೆಗೂ ಯಾರನ್ನೂ ಒಳಗೆ ಬಿಡಬೇಡವೆಂದು ಕಾವಲಿರಿಸಿ ಹೋಗಿರುತ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಶಿವನನ್ನು ತಡೆದ ಬಾಲಕ,
ನಿಲ್ಲು, ಯಾರು ಒಳಗೆ ಹೋಗುವಂತಿಲ್ಲ.
ಏಕೆ?
ಯಾರನ್ನೂ ಒಳಗೆ ಬಿಡಬೇಡವೆಂದು ನನ್ನ ತಾಯಿಯ ಅಪ್ಪಣೆಯಾಗಿದೆ.
ಯಾರು ನಿನ್ನ ತಾಯಿ?
ಜಗನ್ಮಾತೆ ಪಾರ್ವತಿ.
ನಾನ್ಯಾರೆಂದು ಬಲ್ಲೆಯ?
ನೀನಾರಾದರೇನು, ತಾಯಿಯ ಅಪ್ಪಣೆಯಾಗಿದೆ, ನೀನು ಒಳಗೆ ಹೋಗುವಂತಿಲ್ಲ.
ಎಲವೋ ಉದ್ಧಟ ಬಾಲಕ, ಸುಮ್ಮನೆ ದಾರಿ ಬಿಡು, ಇಲ್ಲವಾದರೆ ನಿನ್ನನ್ನು ದಂಡಿಸಬೇಕಾಗುತ್ತದೆ.
ಅದಕ್ಕೆ ನಾನು ಸಿದ್ಧನಾಗೇ ನಿಂತಿದ್ದೇನೆ.
ಎಲವೋ ಸುರಹಂಕಾರಿ, ಅನುಭವಿಸು ಹಾಗಾದರೆ.
ಅಮ್ಮ!
ಬನ್ನಿ ಕುಮಾರ, ಬನ್ನಿ. ಅಯ್ಯೋ ಅಯ್ಯೋ, ಏನೀ ಘೋರ! ನನ್ನ ಕುಮಾರನಿಗೆ ಈ ಸ್ಥಿತಿ ತಂದವರು ಯಾರು? ಯಾರವರು?
ನಾನೇ. ನಿನ್ನ ಕುಮಾರನಿಗೆ ಈ ಸ್ಥಿತಿ ತಂದವನು ನಾನೇ ಪಾರ್ವತಿ.
ನೀವೇ ಸ್ವಾಮಿ? ಈ ಘೋರ ಶಿಕ್ಷೆ ನೀಡಲು ನನ್ನ ಕುಮಾರ ಮಾಡಿದ ಅಪರಾಧವಾದರೂ ಏನು?
ನಾನು ಒಳಗೆ ಬರಲು ಅಡ್ಡಿಪಡಿಸಿದ್ದೇ ಅವನು ಮಾಡಿದ ಅಪರಾಧ.
ಸ್ವಾಮಿ, ಬಾಲಕನೆಂಬ ಕರುಣೆಯೂ ನಿಮಗೆ ಬರಲಿಲ್ಲವೇ?
ಆ ಕಾರಣ ನನಗೆ ಗೊತ್ತಿಲ್ಲ ದೇವಿ. ಆ ಸಂದರ್ಭದಲ್ಲಿ ಆವೇಶ ನನ್ನನ್ನು ಆವರಿಸಿ ಈ ಕೃತ್ಯಕ್ಕೆ ಕಾರಣವಾಗಿಸಿದೆ.
ಸ್ವಾಮಿ, ಇವನು ನನ್ನ ಮಾನಸ ಪುತ್ರ, ದಯಮಾಡಿ ಇವನನ್ನು ಬದುಕಿಸಿಕೊಡಿ.
ಅದು ಹೇಗೆ ಸಾಧ್ಯ ಪಾರ್ವತಿ? ಈಗ ನಿನ್ನ ಕುಮಾರನ ರುಂಡ ಬ್ರಹ್ಮಾಂಡದಲ್ಲಿ ಲೀನವಾಗಿದೆ.
ಅದೇನೋ ನನಗೆ ತಿಳಿಯದು. ನನಗೆ ನನ್ನ ಕುಮಾರ ಬೇಕು.
ಇಲ್ಲವಾದರೆ ಈ ಪಾರ್ವತಿಯ ರೌದ್ರಾವತಾರಕ್ಕೆ ಸರ್ವಲೋಕಗಳು ಸರ್ವನಾಶವಾಗಿ ಹೋಗಿಬಿಡುತ್ತವೆ.
ಶಾಂತಳಾಗು ದೇವಿ, ಶಾಂತಳಾಗು. ಇದೆಲ್ಲವೂ ವಿಧಿನೇಮ. ನಿನ್ನ ಕುಮಾರನಿಗೆ ಮರುಜೀವ ಕರುಣಿಸುತ್ತೇನೆ, ಚಿಂತಿಸಬೇಡ. ಹೀಗೆ ಅಭಯವಿತ್ತ ಶಿವನು ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿದ ಮನುಷ್ಯರಾದಿಯಾಗಿ ಪಶು ಪಕ್ಷಿ ಪ್ರಾಣಿಗಳ ತಲೆ ಕತ್ತರಿಸಿ ತನ್ನಿರಿ ಎಂದು ದೇವಗಣಗಳಿಗೆ ಅಪ್ಪಣೆ ಮಾಡುತ್ತಾನೆ. ಶಿವನ ಅಪ್ಪಣೆಯನ್ನು ಪಾಲಿಸಿದ ದೇವಗಣ ಆನೆಯ ರುಂಡವನ್ನು ತರುತ್ತಾರೆ. ಆಗ ಶಿವನು ಆ ರುಂಡವನ್ನೇ ಬಾಲಕನ ಶರೀರಕ್ಕೆ ಇರಿಸಿ ಮರುಜೀವ ಕರುಣಿಸುತ್ತಾನೆ.
ಅಮ್ಮ, ಅಮ್ಮ!
ಆ ಕುಮಾರ, ಬದುಕಿದೆಯಾ ಕಂದ, ಬದುಕಿದೆಯಾ?
ದೇವಿ, ನಿನ್ನ ಮಾನಸ ಪುತ್ರನಿಗೆ ಮರುಜೀವ ಕರುಣಿಸಿದ್ದೇನೆ. ಈಗಲಾದರೂ ಸಮಾಧಾನವಾಯಿತೇ?
ಸ್ವಾಮಿ, ನನ್ನ ಕುಮಾರನಿಗೆ ಮರುಜೀವ ಕರುಣಿಸಿದಿರಿ ನಿಜ, ಆದರೆ ಈ ಆನೆಯ ಮುಖ.
ದೇವಿ, ಆನೆಯ ಮುಖವಿರುವ ಈ ನಿನ್ನ ಕುಮಾರ ಇಂದಿನಿಂದ ಗಜಮುಖನೆಂದು ಕರೆಸಿಕೊಳ್ಳುವುದರೊಂದಿಗೆ ಸರ್ವ ದೇವಾನುದೇವತೆಗಳಿಗೂ ಅಗ್ರಪೂಜಿತನಾಗುತ್ತಾನೆ.
ಧನ್ಯನಾದೆ ಸ್ವಾಮಿ.